ಸರ್ಕಾರ ಈಗ ಆಲ್ರೆಡಿ ರಾಜ್ಯ ಸರ್ಕಾರ ತಮ್ಮ ಹಂತದಲ್ಲೇ ಈಗ ಆ, ಆ, ಒಂದು ಪರಿಹಾರ ಕೊಡಲಿಕ್ಕೆ ಮುಂದಾಗಿದೆ. ಆ, ತಾವು ಸಹಿತ ಮಾನ್ಯ ಮುಖ್ಯಮಂತ್ರಿಗಳು ಆ, ಮಾಹಿತಿ ಕೊಟ್ಟಿರೋದನ್ನ ಗಮನಿಸಿರ್ಬೋದು.
ಆಮೇಲೆ ಹಾಕಿಸ್ತೀನಿ. ಸೆಂಟ್ರಲ್.
ಹಾ ಗಮನಿಸಿರ್ಬೋದು. ಸೊ ಪ್ರತಿ ರೈತರಿಗೆ ಮ್ಯಾಕ್ಸಿಮಮ್ ಎರಡ್ ಸಾವಿರ, ಅಂದ್ರೆ ಪರ್ ಹೆಕ್ಟೇರಿಗೆ ಥೌಸಂಡ್, ಮ್ಯಾಕ್ಸಿಮಮ್ ಎರಡು ಹೆಕ್ಟೇರ್, ಸೊ ಟೂ ತೌಸಂಡ್ ತನಕ ಕೊಡ್ಲಿಕ್ಕೆ ಅವಕಾಶ ಇರ್ತದೆ. ಈಗ ನಮಗೆ ರೈತರದ್ದು ಏನಿದೆ, ನಾವು ಕಡ್ಡಾಯವಾಗಿ ಫ್ರೂಟ್ಸ್ ತಂತ್ರಾಂಶದಲ್ಲಿ ನಾವು ಯಾರು ರಿಜಿಸ್ಟರ್ ಆಗಿರ್ತಾರೆ ಅವರನ್ನ ನಾವು ಎನ್ರೋಲ್ ಮಾಡಿಕೊಂಡು ಅದರಲ್ಲಿ ಡೈರೆಕ್ಟ್ ಆಗಿ ಅವ್ರ ಅಕೌಂಟಿಗೆ ದುಡ್ಡು ಬರುವ ಹಾಗೆ ಈಗ ವ್ಯವಸ್ಥೆ ಮಾಡಲಾಗಿದೆ. ಸೊ ಈಗ ನಮಗೆ ನಮ್ಮ ಜಿಲ್ಲೆಯಲ್ಲಿರೋ ಯಾವುದೋ ಕೆಲವೊಂದು ಮಿಸ್ ಮ್ಯಾಚ್ಗಳಿದೆ, ಕೆಲವೊಂದು ನಂಬರ್ಸ್ ಅಲ್ಲಿ ಸ್ವಲ್ಪ ಅಂಕಿಅಂಶಗಳಲ್ಲಿ ಕೊರತೆ ಇದೆ ಅಥವಾ ಅಕೌಂಟ್ ನಂಬರ್ ಅಲ್ಲಿ ವ್ಯತ್ಯಾಸ ಇದೆ ಅಂತ ಲಿಸ್ಟ್ ನ ಆಲ್ರೆಡಿ ನಮ್ಗೆ ಕಳಿಸಿದ್ದಾರೆ. ಅದಂದ್ರೆ ಎಲ್ಲ ಜಿಲ್ಲೆಗಳು ಅದನ್ನು ಸರ್ಕ್ಯುಲೇಟ್ ಮಾಡಿದ್ದಾರೆ. ನಾಳೆ ಸಾಯಂಕಾಲ ತನಕ ಎಲ್ಲ ಜಿಲ್ಲೆಗಳು ಅದನ್ನ ವೆರಿಫೈ ಮಾಡಿ ವಾಪಸ್ಸು ನಮ್ಮ ಫ್ರೂಟ್ಸ್ ಇದರಲ್ಲಿ ಅಪ್ಲೋಡ್ ಮಾಡ್ತಾ ಇದೀವಿ. ಬಹುಶಃ ಇನ್ನೊಂದು ವಾರದಲ್ಲಿ ಇದನ್ನ ನಾವು ನಮ್ಮ ಎಲ್ಲ ರೈತರಿಗೆ ಅದು ಸಬ್ಮಿಟ್ ಆಗುತ್ತೆ ಅನ್ಕೋತೀವಿ. ಒಂದ್ ಲಕ್ಷಕ್ಕಿಂತ ಜಾಸ್ತಿ ಜನ ರೈತರು ನಮ್ಮ ಜಿಲ್ಲೆಯಲ್ಲಿ ಆ, ಅದನ್ನ ಬೆನಿಫಿಟ್ ಪಡೆಯೋದಕ್ಕೆ ನಿರೀಕ್ಷೆ ಇದೆ. ಎಕ್ಸಾಕ್ಟ್ ನಂಬರ್ಸ್ ನಮ್ಗೆ ಅದು ಅವ್ರ ಅಕೌಂಟಿಗೆ ಯಾವಾಗ ಟ್ರಾನ್ಸ್ಫರ್ ಆಗುತ್ತೆ ಅವಾಗ ನಾವು ಹೇಳಲಿಕ್ಕೆ ಆಗುತ್ತೆ.
ಸರ್ಕಾರದಿಂದ ಎಷ್ಟು ಬಂದಿದೆ ಸರ್ ಅಮೌಂಟ್ ಈಗ?
ಜಮಾ ಆಗುತ್ತೆ, ಅವ್ರ ಅಕೌಂಟಿಗೆ ಡೈರೆಕ್ಟ್ ಆಗಿ ಜಮಾ ಆಗುತ್ತೆ. ಫ್ರೂಟ್ಸ್ ತಂತ್ರಾಂಶದಲ್ಲಿ ಯಾರು ರೈತರು ಈಗ ಎನ್ರೋಲ್ಮೆಂಟ್ ಮಾಡ್ಕೊಂಡಿದ್ದಾರೆ, ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಅವರಿಗೆ ಅದು ಡೈರೆಕ್ಟ್ ಆಗಿ ಅಕೌಂಟ್ ಅಲ್ಲಿ ಅದು ಬರುತ್ತೆ. ನಾವು ಆಲ್ರೆಡಿ ಅವ್ರದ್ದು ಅಕೌಂಟ್ ಡೀಟೇಲ್ಸ್, ಅವ್ರದ್ದು ಬೆಳೆ ಮಾಹಿತಿ, ಅದರ ಲಾ ಕ್ರಾಪ್ ಲಾಸ್ ಬಗ್ಗೆ ಮಾಹಿತಿ ಎಲ್ಲ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ.
ಸರ್, ಇದನ್ನ ಬಿಟ್ಟು ಈಗ ಬರ ನಿರ್ವಹಣೆ ಬಿಟ್ಟು ಅಂದ್ರೆ ನೀರು, ಕುಡಿಯೋ ನೀರಿನ ಸಪ್ಲೈ ಆಗ್ಬೋದು.